ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ರಾಯರ ಚರಿತ್ರೆ ಈ ಬುಕ್ಕು ಇನ್ನೇನು ಮುಗಿತಾ ಬಂತು. ಈ ವಿಡಿಯೋ ಅಲ್ಲದೆ ಇನ್ನೊಂದೆರಡು ವಿಡಿಯೋ ಆಗುತ್ತೆ. ಅಷ್ಟರಲ್ಲಿ ರಾಯರ ಚರಿತ್ರೆ ಪೂರ್ತಿ ನನ್ನ ಚಾನಲಲ್ಲಿ ಹೇಳಿ ಮುಗಿಯುತ್ತೆ. ಬಿಚ್ಚಾಲೆಯಲ್ಲಿ ಗುರುಸಾರ್ವಭೌಮರ ತಪಸ್ಸು. ತುಂಗಭದ್ರಾ ನದಿಯ ತೀರದಲ್ಲಿ ಬಿಚ್ಚಾಲೆ ಎಂಬ ಗ್ರಾಮವಿದೆ. ಪಂಚಮುಖಿ ಪ್ರಾಣದೇವರ ಸ್ಥಳದಲ್ಲಿ ಕಾಷ್ಠಮೌನ ವ್ರತವನ್ನು ಮಾಡಿದ ಮೇಲೆ ಗುರುರಾಯರು ಬಿಚ್ಚಾಲೆಗೆ ತೆರಳುತ್ತಾರೆ. ಅಲ್ಲಿ ತಮ್ಮ ಪ್ರಿಯ ಶಿಷ್ಯರಾದ ಅಪ್ಪಣ್ಣಾಚಾರ್ಯರು ಬಹಳ ಭಕ್ತಿಯಿಂದ ಗುರುರಾಯರನ್ನು ಆಹ್ವಾನ ಮಾಡಿರುತ್ತಾರೆ. ಶ್ರೀಪಾದರಾಯರು ಈ ಗ್ರಾಮದಲ್ಲಿ ಉಗ್ರ ನರಸಿಂಹದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದನ್ನು ನಾಗಕ್ಷೇತ್ರವೆಂದೂ ಕೂಡ ಕರೆಯುತ್ತಾರೆ. ಯಾರು ಇಲ್ಲಿ ಸರ್ಪಶಾಂತಿ ಮೊದಲಾದವನ್ನು ಮಾಡುತ್ತಾರೋ ಅವರಿಗೆ ಸರ್ಪದೋಷಗಳು ಪರಿಹಾರವಾಗುತ್ತವೆ. ಅಪ್ಪಣ್ಣಾಚಾರ್ಯರು ಬಿಚ್ಚಾಲೆಯಲ್ಲಿ ಗುರುರಾಯರ ಅಪ್ಪಣೆಯಂತೆ ಪಾಠ ಪ್ರವಚನವನ್ನು ಮಾಡುತ್ತಾ ಕಾಲ ಕಳೆಯುತ್ತಿರುತ್ತಾರೆ. ಅಲ್ಲಿಗೆ ತಮ್ಮ ಗುರುಗಳಾದ ರಾಯರು ಬಂದಾಗ ಅವರಲ್ಲಿ ಅತ್ಯಂತ ಭಕ್ತಿಯನ್ನು ಮಾಡುತ್ತಾ ವಿಶೇಷವಾಗಿ ಗುರುಗಳ ಆರಾಧನೆಯನ್ನು ಮಾಡುತ್ತಾ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುತ್ತಾರೆ. ಗುರು ಸಾರ್ವಭೌಮರು ನಿತ್ಯವೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪ್ರಾತಃ
ಆಹ್ನಿಕಗಳನ್ನು
ಮುಗಿಸಿ ಜಪವನ್ನು ಮಾಡುತ್ತಿದ್ದರು. ಸೂರ್ಯನು ನಡುನತ್ತಿಯನ್ನು ದಾಟುವವರೆಗೂ ಜಪವನ್ನು ಮಾಡುತ್ತಾ ಭಗವಂತನ ಧ್ಯಾನದಲ್ಲಿ ತತ್ಪರರಾಗಿರುತ್ತಿದ್ದರು. ಅನಂತರ ಸ್ವಲ್ಪ ಹೊತ್ತು ಪೂಜೆ ಹಾಗೂ ಭಿಕ್ಷೆಗಳನ್ನು ಮಾಡಿ ಪುನಃ ಜಪಕ್ಕೆ ಕುಳಿತರೆ ಮರುದಿನ ಬ್ರಾಹ್ಮಿ ಮುಹೂರ್ತದ ತನಕವೂ ತಪಸ್ಸನ್ನು ಮಾಡುತ್ತಿದ್ದರು. ಹೀಗೆ ಅನೇಕ ದಿವಸಗಳ ಕಾಲ ದಿನಪೂರ್ತಿಯಾಗಿ ತಪಸ್ಸಿನಲ್ಲಿ ನಿರಂತರರಾಗಿರುತ್ತಿದ್ದರು. ನಾಲ್ಕು ತಿಂಗಳ ಕಾಲ ಚಾತುರ್ಮಾಸ್ಯದಲ್ಲಿ ಹೀಗೆ ತಪಸ್ಸನ್ನು ಮಾಡಿದರೆಂದು ಹೇಳುತ್ತಾರೆ. ಅನಂತರ ತಮ್ಮ ಶಿಷ್ಯರಾದ ಅಪ್ಪಣ್ಣಾಚಾರ್ಯರಿಗೆ ಅನುಗ್ರಹವನ್ನು ಮಾಡಿ ಮಂತ್ರಾಲಯಕ್ಕೆ ಮರಳಿ ಬಂದರು. ಮಂತ್ರಾಲಯದಲ್ಲಿ ಮಂಚಾಲಮ್ಮನ ಆವಿರ್ಭಾವ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಂಚಾಲೆಯಿಂದ ಮಂತ್ರಾಲಯ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಅಂದೊಂದು ದಿನ ತುಂಗಭದ್ರೆಯಲ್ಲಿ ಸ್ನಾನವನ್ನು ಮಾಡಿ ಕಲ್ಲಿನ ಮೇಲೆ
ಆಹ್ನಿಕವನ್ನು
ಮಾಡುತ್ತಾ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಆಗ ಮಂಚಾಲಮ್ಮನು ಗುರುರಾಯರಿಗೆ ದರ್ಶನವನ್ನು ನೀಡಿದ್ದಾಳೆ. ಯತಿವರ್ಯ, ನನ್ನ ಪೂರ್ಣ ವಿಶೇಷ ಅನುಗ್ರಹವು ನಿನಗೆ ಇರುತ್ತದೆ.
ನಿನ್ನ ಮಹಿಮೆಯಿಂದ ಮುಂದಿನ ಭಕ್ತ ಜನರು ವಿಶೇಷ ಸಾಧನೆಯನ್ನು ಮಾಡಿಕೊಳ್ಳುತ್ತಾರೆ. ನೀನು ಎಲ್ಲಿ ನೆಲೆಸುತ್ತೀಯೋ ನಿನ್ನ ಆಲಯದ ಸಮೀಪದಲ್ಲಿ ನಾನೂ ವಾಸ ಮಾಡುತ್ತೇನೆ. ನಿನ್ನ ಭಕ್ತ ಜನರಿಗೆ ಯಾವುದಾದರೂ ದುಷ್ಟಶಕ್ತಿಯ ಉಪದ್ರವವಿದ್ದರೆ ಅದನ್ನು ನಾನು ಪರಿಹಾರ ಮಾಡುತ್ತೇನೆ ಎಂದು ಆಶೀರ್ವದಿಸಿದಳು. ಅದರಂತೆ ಶಾಲಗ್ರಾಮ ಮೂರ್ತಿಯಿಂದ ಲೋಕಮಾತೆಯಾದ ಮಂಚಾಲಮ್ಮನು ಗುರುಗಳ ಆಲಯದ ಎದುರಿನಲ್ಲಿ ಮಂಚಾಲಮ್ಮನಾಗಿ ನೆಲೆ ನಿಂತಳು. ಮಂತ್ರಾಲಯ ಕ್ಷೇತ್ರಕ್ಕೆ ತೆರಳಿದವರು ಮಂಚಾಲಮ್ಮನ ದರ್ಶನವನ್ನು ಮಾಡಲೇಬೇಕೆಂಬ ನಿಯಮವನ್ನು ಗುರುರಾಯರು ಅಂದೇ ಮಾಡಿದ್ದರು. ಇಂದಿಗೂ ಕೂಡ ಪ್ರತಿಯೊಬ್ಬರೂ ಮಂಚಾಲಮ್ಮನ ದರ್ಶನವನ್ನು ಮಾಡಿಯೇ ಬರುತ್ತಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾಳೆ ಏಕಾದಶಿ ಇದೆ, ತಪ್ಪದೆ ಪ್ರತಿಯೊಬ್ಬರೂ ಕೂಡ ಆಚರಣೆ ಮಾಡಿ, ತುಂಬ ಒಳ್ಳೆಯದು, ಒಳ್ಳೆಯದಾಗುತ್ತೆ ಕೂಡ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.